ಮರವಿದ್ದರೆ ಮಳೆ, ಮಳೆಯಿಂದ ಬೆಳೆ, ಬೆಳೆಯಿಂದ ಅನ್ನ, ಆ ಅನ್ನವೇ ಮಾನವ ಸಂಕುಲಕ್ಕೆ ಜೀವಾಳ. ಒಂದು ಮರ ಯಾವ ರೀತಿ ಮನುಷ್ಯನಿಗೆ ನೆರವಾಗುತ್ತದೆ ನೋಡಿ. ಇಂತಹ ಮರವನ್ನ ಮಕ್ಕಳಂತೆ ಸಾಕಿ ಸಲುಹಿ ನೀರುಣಿಸಿ ಬೆಳೆಸಿದ ವೃಕ್ಷ ಸೇವಕ ಸಾಲುಮರದ ವೀರಾಚಾರ್. ಚಿತ್ರದುರ್ಗದ ನಂದಿಹಳ್ಳಿಯಲ್ಲಿ 1956ರಲ್ಲಿ ವೀರಾಚಾರಿ ಹುಟ್ಟಿದರು. ಆದರೆ ಅವರು ನೆಲೆಸಿರುವ ಊರು ದಾವಣಗೆರೆ ಜಿಲ್ಲೆಯ ಹರಿಹರದ ಮಿಟ್ಲಕಟ್ಟೆ. ಕುಲುಮೆಯ ಬೆಂಕಿ ಮುಂದೆ ದುಡಿದು ದಣಿವ ಜೀವ. ಕಮ್ಮಾರಿಕೆಯಿಂದ ಬಂದ ನಾಲ್ಕಾರು ಕಾಸನ್ನ ವೀರಾಚಾರಿಯವರು ಬ್ಯಾಂಕಿನಲ್ಲಿ ಕೂಡಿಡದೆ ನಮ್ಮೆಲ್ಲರ ನಾಳೆಗೆ ಸಮರ್ಪಿಸುತ್ತಿದ್ದಾರೆ. 35 ವರ್ಷದಿಂದ ಸಹಸ್ರಾರು ಗಿಡಗಳನ್ನ ನೆಟ್ಟು ಮರಗಳನ್ನಾಗಿ ಬೆಳೆಸಿದ್ದಾರೆ. ವೃಕ್ಷ ತಪಸ್ವಿಯಾಗಿ ನಾಡಿನ ಕಣ್ಣಿಗೆ ಕಾಣದಂತೆ ಹಸಿರು ಬಿತ್ತುತ್ತಿರುವ ಹಣ್ಣು ಜೀವವೇ ಸಾಲುಮರದ ವೀರಾಚಾರಿ. ಊರೂರು ಅಲೆಯುತ್ತಾ ಗಿಡ ತಗೊಳ್ಳಿ, ಗಿಡ ನೆಡಿ, ಪರಿಸರ ಕಾಪಾಡಿ ಎಂದು ಜನರನ್ನ ಕೂಗಿ ಕರೆದು ಸಸಿಗಳನ್ನ ಪುಕ್ಕಟೆ ವಿತರಿಸುತ್ತಾ ಹಸಿರಿನ ತೋರಣ ಕಟ್ಟಿದ ವೃಕ್ಷ ಸೇವಕ. ವೃತ್ತಿಯಲ್ಲಿ ಕುಲುಮೆಯರಾಗಿದ್ದ ವೀರಾಚಾರಿಯವರು ಹೇಗೆ ಸಾಲುಮರದ ವೀರಾಚಾರಿಗಳಾದರು ಎಂಬುದು ಒಂದು ರೋಚಕ ಕಥೆಯಾಗಿದೆ. ಇದರ ಬಗ್ಗೆ ಅವರೇ ಹೇಳುತ್ತಾರೆ, ಕೇಳಿ.
ಸ್ವಂತ ಊರು ನಂದಿಹಳ್ಳಿ ಗ್ರಾಮ. ಏನೋ ಕಾರಣಾಂತರದಿಂದ ಬಡತನ ಬಿತ್ತು ಬೇರೆ ಆದೆ. ಅಲ್ಲಿ ಇಲ್ಲಿ ತಿರುಗಿ ಕೂಲಿ ಕೆಲಸವನ್ನು ಮಾಡಿ ಏನೋ ಒಂದು ಮಾಡಿ ನಾನು ಮಿಟ್ಲಕಟ್ಟೆ ಗ್ರಾಮಕ್ಕೆ ಬಂದೆ. ಮಿಟ್ಲಕಟ್ಟೆ ಗ್ರಾಮದ ಜನ ನನಗೆ ಊರಿನ ಮುಂಭಾಗದಲ್ಲಿ ಮೊದಲೊಂದು ಖಾಲಿ ಜಾಗದಾಗ ಜಾಗ ಕೊಟ್ಟಿದ್ದರು. ದೇವ್ರ ಬೆಳಕೆರೆಗೆ ಹೋದೆ, ಮಂಡಲ್ ಪ್ರಧಾನರು ಕೂತ್ಕೊಂಡಿದ್ರು. ನನಗೆ 2 ಗಿಡ ಕೊಡಿ, ನಾನು ಬಸ್ ಸ್ಟ್ಯಾಂಡ್ ಹತ್ರ ಹಾಕ್ತೀನಿ ಅಂತ ಕೇಳಿದೆ. ಅವ್ರು ಕೊಡೋಕ್ಕಾಗಲ್ಲ ಅಂದರು. ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ, ಛಲ ಬಂತು. ನಾನು ದೇವ್ರು ಮತ್ತೆ ಮಿಟ್ಲಕಟ್ಟಿಗೆ ಬಂದೆ. ಆಲಪ್ ಗೌಡ್ರು ಅಂತ ಇದ್ದರು, ಅವ್ರು ಟ್ಯಾಕ್ಟ್ರಿ ಕೊಟ್ಟರು. ಕೊಂಡಜ್ಜಿಗೆ ಹೋಗಿ 350 ಗಿಡಗಳನ್ನು ತಂದೆ. ಅವಾಗ ದುಡ್ಡು ಇರಲಿಲ್ಲ, ಸಾಲ ಸೂಲ ಮಾಡಿ ಮತ್ತೆ ಮಾಡ್ತೀನಿ ಅನ್ನೋ ಛಲ ಇತ್ತಲ್ಲ, ಅಲ್ಲೊಂದು ಗಿಡ ಇಲ್ಲೊಂದು ಗಿಡ ನೆಟ್ಕಂತ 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 ಹಂಗೆ ಬಂದೆ.
ರೈತರ ಪರಿಕರಗಳನ್ನ ಮಾರಿ ಅದರಿಂದ ಹೊಟ್ಟೆ ತುಂಬಿಸಿಕೊಳ್ಳುವ ವೀರಾಚಾರಿ ಇದರಿಂದ ಬಂದ ಲಾಭದ ಹಣದಿಂದ ಗಿಡಗಳನ್ನ ಪೋಷಣೆ ಮಾಡುತ್ತಾರೆ. ಅವರ ಬದುಕು ನಮ್ಮೆಲ್ಲರಿಗಿಂತಲೂ ಭಿನ್ನ. ಸರ್ಕಾರಿ ಕಚೇರಿಯಲ್ಲಿ ಗಿಡ ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಹಸಿರು ಕ್ರಾಂತಿಯ ಶಪಥವನ್ನ ಮಾಡಿದ್ರು. ಇವರು ಮಾಡಿದ ಶಪಥ ಆ ಭಾಗದಲ್ಲಿ ಹಸಿರು ಕ್ರಾಂತಿಯನ್ನೇ ಸೃಷ್ಟಿಸಿತು. ವೀರಾಚಾರಿಯವರಿಗೆ 3 ಹೆಣ್ಣು, ಒಬ್ಬ ಗಂಡು ಮಗನಿದ್ದು ಎಲ್ಲರ ಮದುವೆಯನ್ನು ಮಾಡಿ ಮುಗಿಸಿದ್ದಾರೆ. ಮಗ ತರಕಾರಿ ವ್ಯಾಪಾರಿ. ಶಾಮನೂರಿನಿಂದ ಮಲೆಬೆನ್ನೂರು ಕಡೆಗೆ ಪ್ರಯಾಣ ಬೆಳೆಸಿದ್ರೆ ಮಲೆನಾಡಿನ ರಸ್ತೆಯಲ್ಲಿ ಸಾಗಿದ ಅನುಭವವಾಗುತ್ತದೆ. ಊರು ತುಂಬಾ ಹಾಸಿದ ಹಸಿರಿನ ನೆರಳು, ದಟ್ಟ ಹಸಿರಿನಿಂದ ಕೂಡಿದ ರಸ್ತೆಯ ಅಕ್ಕಪಕ್ಕದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಂತ ನೇರಳೆ, ಹುಣಸೆ, ಆಲ, ಅರಳಿ, ಹೊಳೆಮತ್ತಿ, ಬೇವಿನ ಮರಗಳನ್ನ ನೋಡಲು ಎರಡು ಕಣ್ಣು ಸಾಲದು.
35 ವರ್ಷದಿಂದ 2500ಕ್ಕೂ ಹೆಚ್ಚು ಗಿಡಗಳನ್ನ ನೆಟ್ಟು ಪೋಷಿಸಿದ್ದಾರೆ. ಇವರ ಈ ಕಾರ್ಯಕ್ಕೆ ಪತ್ನಿ ಅನಸೂಯಮ್ಮ ಕೈಜೋಡಿಸಿದ್ದಾರೆ. ಪ್ರಾರಂಭದ ದಿನಗಳಲ್ಲಿ ಇವರ ಬೆಂಡೋಲೆಯನ್ನ ಮಾರಿ ಗಿಡ ನೆಟ್ಟಿದ್ದಾರೆ ಈ ವೃಕ್ಷ ಸೇವಕ.
ನಮ್ಮ ಮದುವೆಗೆ ಈ ಊರಿಗೆ ಬಂದು 30 ವರ್ಷ ಆತು ಸರ್. ನಾವು ನಮ್ಮ ಮದುವೆಗೆ ಒಂದು 40 ವರ್ಷ ಆತು. ಏನೋ ಈ ಊರಿಗೆ ಬಂದು ಒಳ್ಳೇದು ಮಾಡಬೇಕು ಅಂತ ಮಾಡಿದ್ವಿ. ನಮ್ಮ ಮಕ್ಕಳು ಮರಿ ಭಾಳ ಕಷ್ಟಪಟ್ಟು ನಾವು ಇದನ್ನು ಮಾಡೀವಿ. ಎಲ್ಲ ನಮ್ಮ ಮನೆಯವ್ರದ್ದು ಮಾಡ್ತೀವಿ, ಮಾಡಬೇಕು, ಏನೋ ಕಷ್ಟ ಬರಲಿ ಮಾಡೋಣ ಅಂತ ಮಾಡೀವಿ ಸರ್. ನಾವು ಭಾಳ ಕಷ್ಟಪಟ್ಟು ಮಕ್ಕಳು ಮರಿ ಏನು ನಾವು ಓದಿಸಿಲ್ಲ, ಏನು ಮಾಡಿಲ್ಲ. ಗಿಡನ ನಮ್ಮ ಮಕ್ಕಳು ಅಂತ ಅವ್ರು ಜತನ ಮಾಡಿದರು.
ಗಿಡಗಳನ್ನ ನೆಟ್ಟು ಇವರು ಹಾಗೇ ಬರುವುದಿಲ್ಲ. ಗಿಡಗಳ ಸುತ್ತಲೂ ಮುಳ್ಳು ಬೇಲಿಯನ್ನ ಹಾಕಿ ಪೋಷಿಸುತ್ತಾರೆ. ಬೇಸಿಗೆ ಕಾಲದಲ್ಲಿ ನೀರಿಗೆ ಕೊರತೆಯಾದ್ರೆ ತಮ್ಮ ಕೈಯಿಂದಲೇ ನೀರಿನ ಟ್ಯಾಂಕರ್ಗೆ 300ರಿಂದ 400 ರೂಪಾಯಿ ಕೊಟ್ಟು ಗಿಡಗಳಿಗೆ ನೀರುಣಿಸುತ್ತಾರೆ. ಎಲ್ಲಿಯಾದರೂ ಮರ ಕಡಿಯುವ ಸುದ್ದಿ ಕಿವಿಗೆ ಬಿದ್ರೆ ಅಲ್ಲಿಗೆ ಧಾವಿಸಿ ಒಂಟಿಯಾಗಿ ಧರಣಿ ಕೂರುತ್ತಾರೆ. ಮಕ್ಕಳಲ್ಲಿ ಪರಿಸರ ಜಾಗೃತಿ ಕಡಿಮೆಯಾಗಿದೆ ಎಂದು ಪ್ರತಿ ಶಾಲೆಗೆ ಹೋಗಿ ಮಕ್ಕಳಿಗೆ ಪರಿಸರ ಪಾಠವನ್ನ ಮಾಡುತ್ತಾರೆ. ಮಕ್ಕಳು ಗಿಡ ನೆಟ್ರೆ ಅವರಿಗೆ ಉಡುಗೊರೆಯಾಗಿ ಪುಸ್ತಕ, ಪೆನ್ನು ನೀಡುತ್ತಾರೆ. ಯಾವುದೇ ಸಮಾರಂಭಕ್ಕೆ ಹೋದ್ರೂ ಅಲ್ಲಿ ಗಿಡವನ್ನ ಉಡುಗೊರೆಯಾಗಿ ನೀಡುತ್ತಾರೆ. ವೀರಾಚಾರಿ ಬಳಿ ಒಂದು ಪುಟ್ಟ ವ್ಯಾನ್ ಇದೆ. ಅದು ಬರೀ ವಾಹನವಲ್ಲ, ಪರಿಸರ ಜಾಗೃತಿ ರಥ. ಆ ರಥದ ತುಂಬ ಗಿಡ ಮರಗಳ ಚಿತ್ರ, ಗಿಡ ನೆಡಿ ನೀವು ಬದುಕಿ ಎನ್ನುವ ಅರ್ಥಪೂರ್ಣ ಸಾಲುಗಳು. ವೃಕ್ಷಪ್ರೇಮಿ ವೀರಾಚಾರರಿಗೆ ಸಿಕ್ಕ ಪ್ರಶಸ್ತಿಗಳು, ಸನ್ಮಾನಗಳು ಅನೇಕ. ಅವುಗಳಲ್ಲಿ ಮುಖ್ಯವಾಗಿ ವೃಕ್ಷಮಿತ್ರ, ಪಂಪಾಪತಿ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, 2019ನೇ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಂಘ ಸಂಸ್ಥೆಗಳಿಂದ ಸುಮಾರು 250ಕ್ಕೂ ಅಧಿಕ ಸನ್ಮಾನ, ಬಿರುದುಗಳು, ತಾಲೂಕು, ಜಿಲ್ಲಾ ಮಟ್ಟದ ಅನೇಕ ಸರ್ಕಾರಿ ಗೌರವಗಳು ಇವರಿಗೆ ದೊರಕಿದೆ. ಕಡು ಬಡತನದಲ್ಲಿಯೂ ತನ್ನ ಪರಿಸರ ಪ್ರೇಮವನ್ನ ತೋರಿಸಿದ ಈ ವೃಕ್ಷಮಿತ್ರ ಮರಗಳನ್ನ ತನ್ನ ಸ್ವಂತ ಮಕ್ಕಳಂತೆ ಪ್ರೀತಿಸುತ್ತಾರೆ, ಮುದ್ದಿಸುತ್ತಾರೆ. ಅನೇಕ ಗಿಡಗಳನ್ನ ನೆಟ್ಟು ಇಡೀ ಬಯಲನ್ನೇ ನೆರಳಾಗಿಸಿದ್ದಾರೆ. ಇಲ್ಲಿ ಈಗ ಹಲವು ಪಕ್ಷಿಗಳು ಆಶ್ರಯ ಪಡೆದಿವೆ. ಬೇಸಿಗೆಯಲ್ಲಿ ನೆರಳು ಸಿಗುತ್ತಿದೆ. ತನ್ನ ದೇಶಕ್ಕೆ, ಮುಂದಿನ ಪೀಳಿಗೆಗೆ ನಾನೇನಾದರೂ ಕೊಡುಗೆ ನೀಡಬೇಕು ಎಂದು ಪಣತೊಟ್ಟು ಹಸಿರು ಕ್ರಾಂತಿಯನ್ನೇ ಸೃಷ್ಟಿಸಿದ ವೃಕ್ಷಮಿತ್ರ ಸಾಲುಮರದ ವೀರಾಚಾರರು ನಮ್ಮೆಲ್ಲರಿಗೂ ಮಾದರಿಯಾಗಲಿ.